ನಮಸ್ಕಾರ ವೀಕ್ಷಕರೇ, ಕೆ ಆರ್ ಪುರಂ ಡ್ರೈವಿಂಗ್ ಸ್ಕೂಲ್ ಓನರ್ ಅಸೋಸಿಯೇಷನ್ ವತಿಯಿಂದ ಪ್ರಪ್ರಥಮ ಬಾರಿಗೆ ಅಧ್ಯಕ್ಷರಾದ ಮುರುಗನ್ ಹಾಗೂ ಉಪಾಧ್ಯಕ್ಷರಾದ ನಾಗರಾಜ್ರವರ ನೇತೃತ್ವದಲ್ಲಿ ಡ್ರೈವಿಂಗ್ ಸ್ಕೂಲ್ ದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮುಖಾಂತರ ಅದ್ಧೂರಿಯಾಗಿ ಆಚರಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಬೆಂಗಳೂರು ನಗರ ಚಾಲಕರ ಘಟಕದ ಅಧ್ಯಕ್ಷರಾದ ಅನಂತ್ ಕುಮಾರ್ ರವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಡ್ರೈವಿಂಗ್ ಸ್ಕೂಲ್ಗೆ ಪ್ರಾಮುಖ್ಯತೆ ಸಿಗಬೇಕು ಹಾಗೂ ಡ್ರೈವಿಂಗ್ ಸ್ಕೂಲ್ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕೆಂದು ತಿಳಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಕೆ ಆರ್ ಪುರಂ ಡ್ರೈವಿಂಗ್ ಸ್ಕೂಲ್ ಓನರ್ ಅಸೋಸಿಯೇಷನ್ನ ಎಲ್ಲ ನಿರ್ದೇಶಕರು ಡ್ರೈವಿಂಗ್ ಸ್ಕೂಲ್ ದಿನಾಚರಣೆಯಲ್ಲಿ ಭಾಗವಹಿಸಿದರು.
ಚಾಲನಾ ತರಬೇತಿ ಶಾಲೆ ನ್ಯಾಷನಲ್ ಡ್ರೈವಿಂಗ್ ಸ್ಕೂಲ್ ಡೇ ಅಂತ ಏನ್ ನಮ್ಮ ಸ್ಟೇಟ್ ಕಮಿಟಿಯಿಂದ ರೆಕಗ್ನೈಸ್ ಮಾಡಿಬಿಟ್ಟು ಇವತ್ತು 23ನೇ ತಾರೀಕು ನಾವು ಆಚರಣೆ ಮಾಡ್ತೀವಿ. ಇದೇ ತರ ನಾವು ಮುಂಬರುವ ದಿನಗಳಲ್ಲಿ ನಮ್ಮ ಡ್ರೈವಿಂಗ್ ಸ್ಕೂಲ್ ಅನ್ನೋದು ಲ್ಯಾಮ್ಲೈಟ್ ಅಲ್ಲಿ ಬರಬೇಕು. ನಾನು ಒಂದೀಗ 15 ವರ್ಷ ಆಯ್ತು ಸುಮಾರು ಬೆಂಗಳೂರಲ್ಲಿ ಡ್ರೈವಿಂಗ್ ಸ್ಕೂಲ್ ಅನ್ನು ಮಾಡ್ತಾ ಇದ್ದೀನಿ. ಬಟ್ ಡ್ರೈವಿಂಗ್ ಸ್ಕೂಲ್ಗೆ ಪ್ರಾಮುಖ್ಯತೆ ಎಲ್ಲೂ ಬರಲ್ಲ. ಡ್ರೈವಿಂಗ್ ಸ್ಕೂಲ್ ಬಗ್ಗೆ ವಿಚಾರ ಎಲ್ಲೂ ಬರಲ್ಲ. ನೋಡಿರ್ಬೋದು ತಾವೆಲ್ಲರೂ. ಸುಮಾರು ನಾವು ಈಗ ಕರೋನಾದಲ್ಲಿ, ಪ್ಯಾಂಡಮಿಕ್ ಅಲ್ಲಿ ಆಗ್ಲಿ, ಯಾವುದೇ ವಿಚಾರದಲ್ಲಾಗ್ಲಿ ಡ್ರೈವಿಂಗ್ ಸ್ಕೂಲ್ ಎಲ್ಲಾದ್ರೂ ಬಂದಿದೆಯಾ? ತಾವೆಲ್ಲ ಗಮನಕ್ಕೆ ಬಂದಿರುತ್ತೆ, ಎಲ್ಲೂ ಬರಲ್ಲ. ಸೊ ಹಾಗಾಗಿ ನಾವು ಇದನ್ನ ಆದಷ್ಟು ಒಂದು ಪ್ರಚಾರ ರೀತಿ ಅನ್ಕೊಳ್ಳಿ ಅಥವಾ ಲ್ಯಾಮಿನೇಟ್ ಅನ್ಕೊಳ್ಳಿ, ಅದನ್ನ ನಾವು ಗುರುತು ಮಾಡಬೇಕು ಅಂತ ನನ್ನ ಆಶಾಭಾವನೆ. ಈ ಸಲನೇ ಮಾಡ್ಬೇಕಂತಿತ್ತು, ಬಟ್ ಸರ್ ಹೇಳ್ದಂಗೆ ಅವ್ರದ್ದು ತಂದೆಯವ್ರ ಇದರಿಂದ ಅದು ಈ ತರ ಆಗಿಲ್ಲ. ನೆಕ್ಸ್ಟ್ ಇಯರ್ 23ಕ್ಕೆ ಆಗಿಲ್ಲ ಅಂದ್ರೆ ಪರವಾಗಿಲ್ಲ ಸರ್, 24, 25 ನಿಮ್ಗೆ ಯಾವ ಡೇಟ್ ಆಗುತ್ತೆ ಆ ಡೇಟ್ಗೆ ನಾವು ಕೆ ಆರ್ ಪುರಂ ಏನ್ ನಮ್ಮ ಮುಂಭಾಗದಲ್ಲಿ ಏನಿದೆ ಅಲ್ಲಿ ಒಂದು ಸ್ಟೇಜ್ ಹಾಕ್ಬಿಟ್ಟು ನಮ್ಮ ಎಲ್ಲ ಡ್ರೈವಿಂಗ್ ಸ್ಕೂಲ್ಸ್ ಅವತ್ತೊಂದು ದಿವಸ ರಜೆ ಕೊಟ್ಬಿಟ್ಟು ನಮ್ಮ ಕಾರ್ಗಳಲ್ಲಿ ಒಂದು ಎರಡೆರಡು ಕಾರ್ ತಂದ್ಬಿಟ್ಟು 100 ಡ್ರೈವಿಂಗ್ ಸ್ಕೂಲ್ ಇದೆ. ಸೊ ಇಲ್ಲಿಂದ ಒಂದು ಕೆ ಆರ್ ಪುರಂ ಸಿಗ್ನಲ್ ವರೆಗೂ ಒಂದು ಜಾಥಾ ತರ ಮಾಡ್ಬಿಟ್ರೆ, ಸೊ ಪ್ರತಿಯೊಂದು ಒಂದು ಟಿವಿ ಮಾಧ್ಯಮದಲ್ಲಿ ಬಂದಾಗ ಡ್ರೈವಿಂಗ್ ಸ್ಕೂಲ್ ಇದೆಯಪ್ಪ, ಡ್ರೈವಿಂಗ್ ಸ್ಕೂಲ್ ಅಸೋಸಿಯೇಷನ್ ಹಿಂಗಿದೆ ಅಥವಾ ಡ್ರೈವಿಂಗ್ ಸ್ಕೂಲ್ ಏನು ಪ್ರಾಮುಖ್ಯತೆ ಇದೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ನನ್ನ ಆಶಾಭಾವನೆ. ಸೊ ಮುಂದಿನ ವರ್ಷ ಗ್ರ್ಯಾಂಡ್ ಆಗಿ ಮಾಡೋಣ. ಈ ವರ್ಷ ಕೂಡ ಈಗ ಇಷ್ಟು ಜನ ಬಂದಿದ್ದೀವಿ ನಾವು ಡ್ರೈವಿಂಗ್ ಸ್ಕೂಲ್ ಕೆ ಆರ್ ಪುರಂ ಅಸೋಸಿಯೇಷನ್ ಇಂದ. ಸೊ ಸುಮಾರು 45 ಜನ ಸೇರ್ಕೊ ಈಗ ಬಂದಿದ್ದೀವಿ ನಾವು ಈ ಕಾರ್ಯಕ್ರಮಕ್ಕೆ. ಸೊ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. ಮತ್ತು ಅದೇ ತರ ನಮ್ಮ ಡ್ರೈವಿಂಗ್ ಸ್ಕೂಲ್ ಇನ್ನ ಮುಂದೆ ಎಲ್ಲರಿಗೂ ಚೆನ್ನಾಗಿರ್ಲಿ ಅಂತ ಆಶಾಭಾವನೆಯಿಂದ ನಮಸ್ಕಾರಗಳು. ಹೈಟೆಕ್ ಅನಂತಿಂದ.